ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಸ್ಕ್ರೀನ್ಶಾಟ್ಸ್ ಹಾಕ್ತೀನಿ, ದಯವಿಟ್ಟು ಅದನ್ನು ಅಬ್ಸರ್ವ್ ಮಾಡಿ. ಯಾಕೆ ಅಂದರೆ ಆ ಥರ ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಈ ರೆಮಿಡಿನ ಮಾಡಿ. ಎಲ್ಲದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ. ಇವತ್ತಿನ ಪ್ರಾಡಕ್ಟ್ ನಾನು ಏನೇನು ಯೂಸ್ ಮಾಡಿದ್ದೀನಿ ಎಲ್ಲನೂ ಪ್ಯಾಚ್ ಟೆಸ್ಟ್ ಬೇಕು. ಪ್ಲಸ್ ಎಲ್ಲನೂ ಮೆಲಸ್ಮಾ ರಿಡಕ್ಷನ್ನ ಕಮ್ಮಿ ಮಾಡೋದ್ರಲ್ಲಿ ಎತ್ತಿದ ಕೈ. ನಮಗೆ ಮೆಲಸ್ಮಾ ರಿಡಕ್ಷನ್ ಕಮ್ಮಿ ಆದಾಗ ನಮಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಾ ಹೋಗುತ್ತೆ, ವಾಸಿನೂ ಆಗುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಸ್ಟ್ರೆಸ್ಸನ್ನು ಮೇಯ್ನ್ ಫ್ಯಾಕ್ಟರು ಪಿಗ್ಮೆಂಟೇಷನ್ಗೆ. ಸನ್ಲೈಟ್, ಸೂರ್ಯನ ಬೆಳಕು, ಅತಿಯಾಗಿ ಎಕ್ಸ್ಪೋಜರ್ ಟು ಸನ್ಲೈಟ್ ಆಯಿತಾ. ಮತ್ತು ಇಂಟೇಕ್, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಸಡನ್ನಾಗಿ ದಪ್ಪ ಹಾಕೋದು, ಬಿಫೋರ್ ಆ್ಯಂಡ್ ಆಫ್ಟರ್ ಡೆಲಿವರಿ, ಇದಿಷ್ಟು ಕಾರಣ ಇರುತ್ತೆ ನಮಗೆ ಪಿಗ್ಮೆಂಟೇಷನ್ ಬರೋದಕ್ಕೆ. ಆಮೇಲೆ ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ಇಟ್ಕೊಂಡ್ಬಿಟ್ಟು ಕೇವಲ ಒಂದು ವಾರ, ಒಂದು ತಿಂಗಳು, 2 ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾರ್ಯಾರಿಗೆ ಅರ್ಜೆಂಟಾಗಿ ಎಕ್ಸ್ಪೆಕ್ಟ್ ಮಾಡ್ತೀರೋ ಈ ಚಾನಲ್ ಅವ್ರಿಗಲ್ಲ, ನಾನೇ ಹೇಳ್ಬಿಡ್ತೀನಿ ಓಪನಾಗಿ. ಇಲ್ಲಿ ಸ್ಲೋ ಪ್ರೋಸೆಸ್ ನಡೆಯುತ್ತೆ. ಅವರ ಸ್ಕಿನ್ ಟೈಪ್ ಅನುಗುಣವಾಗಿ ಅವ್ರು ಮಾಡಿದಾಗ ಮಾತ್ರ ಅದು ಬೇಗ ರಿಸಲ್ಟ್ ಸಿಗುತ್ತೆ. 14 ವರ್ಷದಿಂದ ಇದೆ, ನಮಗೆ ಒಂದು ವಾರದಲ್ಲಿ ಹೋಗಬೇಕು ಅಂದರೆ ಮ್ಯಾಜಿಕ್ ಆಗಲ್ಲ. ನೀವು ಮ್ಯಾಜಿಕ್ ಬೇಕು ಅಂದರೆ ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋಗಬೇಕು, ಪೀಲಿಂಗ್ಸ್ಗೆ ಹೋಗಬೇಕು. ನಾನೇ ಹೇಳ್ತಿದ್ದೀನಿ, ಕೆಮಿಕಲ್ ಪೀಲಿಂಗ್ಸ್ ಹೋಗಿ ಆರಾಮಾಗಿ ನಿಮಗೆ ಬೇಗ ಮ್ಯಾಜಿಕ್ ಆಗುತ್ತೆ. ಓಕೆನಾ? ನಾವು ಬುಡದಿಂದ ತೆಗಿತಿದ್ದೀವಿ ಇಲ್ಲಿ. ಸೊ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ನನಗೆ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಬೇಜಾರು ಆಯಿತು ಅದರಿಂದ. 14 ವರ್ಷದಿಂದ ಇರೋ ಪಿಗ್ಮೆಂಟ್ನ ಒಂದು ತಿಂಗಳಲ್ಲಿ ವಾಸಿ ಮಾಡಿ ಅಂದರೆ ಹುಡುಗಾಟ. ನನ್ನ ಕೇಳ್ತಿದ್ದಾರೆ ಅವರು, ಒಂದು ತಿಂಗಳಲ್ಲಿ ವಾಸಿ ಆಗುತ್ತಾ ಅಂತ. ಡೆಫಿನೆಟಾಗಿಲ್ಲ. It depends on your skin type. ನಾನು ಓಪನಾಗೇ ಹೇಳ್ತಿದ್ದೀನಿ. ಸೊ ನೀವೆಷ್ಟು ನಿಧಾನಕ್ಕೆ ಮಾಡ್ತಿದ್ದೀರೋ ಅಷ್ಟು ನಿಧಾನಕ್ಕೆ ಪ್ರಧಾನವಾಗಿ ಹೋಗುತ್ತೆ ಪಿಗ್ಮೆಂಟೇಷನು. ನಾನು ಮಾಡ್ತಿರೋದೆಲ್ಲ ರೂಟ್ ಕಾಸು, ಬುಡದಿಂದ ತೆಗೆದಿದ್ದೆ ಪಿಗ್ಮೆಂಟೇಷನ್. ನೋಡಿ, ನನಗೆ ಪಿಗ್ಮೆಂಟೇಷನ್ ಹೋಗಿ ಆಲ್ಮೋಸ್ಟ್ 2 to 3 months ಆಯಿತು. ಎಟ್ಟಾಗೆ ನಾನು ರೆಮಿಡೀಸ್ನ ಮಾಡ್ತಾಯಿದ್ದೀನಿ, ನಾನು ಬಿಟ್ಟಿಲ್ಲ. ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ನಲಪಮ ಯೂಸ್ ಮಾಡಿದ ತಕ್ಷಣ ಎಲ್ಲರಿಗೂ ಪಿಗ್ಮೆಂಟೇಷನ್ ಹೋಗುತ್ತೆ ಅನ್ನೋದು ಸುಳ್ಳು. ನಾನು ಈಗಾಗಲೇ ಹೇಳಿದ್ದೀನಿ, 90 to 95% ನಲಪಮದು ಎಫೆಕ್ಟಿವ್ ಇದೆ. ಅವ್ರವ್ರಿಗೆ ಸ್ಕಿನ್ ಟೈಪ್ಗಾದಂಗೆ ಒಂದೊಂದು ಲೇಯರಲ್ಲಿ ಅದು ವರ್ಕ್ ಮಾಡ್ತಾ ಹೋಗುತ್ತೆ. ಆಲಮು ವರ್ಕ್ ಮಾಡ್ತಿದೆ, ಜಾಕಾಯಿ ವರ್ಕ್ ಮಾಡ್ತಿದೆ. ಅಷ್ಟೇ ಪವರ್ಫುಲ್ ರೆಮಿಡಿ ಇವತ್ತು ನಾನು ತಂದಿದ್ದೀನಿ, ತುಳಸಿ ಬೇಸಲ್ಲಿ ತಂದಿದ್ದೀನಿ ನಾನು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು, ಯಾರ್ಯಾರ ಹತ್ರ ಅಲೋವೆರಾ ಜೆಲ್ ಪ್ಯೂರ್ ಆಗಿರಬೇಕು, ಇದು ಬೇಕೇ ಬೇಕು. ಈ ಥರ ಅಲೋವೆರಾ ಜೆಲ್ ನೀವು ಅಂಗಡಿಲಾದ್ರೂ ತೊಗೊಳ್ಳಿ, ನಿಮ್ಮ ಮನೆ ಹತ್ರ ಗಿಡ ಇದ್ದರೆ, ನನ್ನ ಗಿಡದ ಬಗ್ಗೆ ಅಷ್ಟು ಇದಿಲ್ಲ, ನಾಲೆಜ್ ಇಲ್ಲ, ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಫೈನ್. ಈ ಥರ ಅಲೋವೆರಾ ಜೆಲ್ ಇದ್ದರೆ ಫಸ್ಟು ತೊಗೊಂಡು ಇವತ್ತಿನ ರೆಮಿಡಿ ಸ್ಟಾರ್ಟ್ ಮಾಡೋಣ. ಯಾವ್ಯಾವ ಥರ ಪ್ಯಾಕ್ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ನಾನು ಒಂದು ಚಿಕ್ಕದು ಅಥವಾ ದೊಡ್ಡದು ತೊಗೊಂಡ್ರೆ ನೀವು ಬೀಟ್ರೂಟ್ನ ಅರ್ಧ ತೊಗೊಳ್ಳಿ. ಇದನ್ನು ತುರಿದಿಟ್ಕೊಂಡಿದ್ದೀನಿ, ಇದು ರಸ ತಗೊಳ್ಳಿ.
ಅದಕ್ಕೆ ನಾನು ಅಶ್ವಗಂಧದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅಶ್ವಗಂಧದ ಪುಡಿ 1 ಚಮಚ, ತುಳಸಿ 1 ಚಮಚ, 1/4 ಚಮಚ ಶ್ರೀಗಂಧ ತೊಗೊಂಡೆ. ನೋಡಿ, ತುಳಸಿ ಇದ್ರೂ ಸರಿ, ತುಳಸಿ ಎಲೆ ಇದ್ರೂ ಪರವಾಗಿಲ್ಲ, ಗ್ರೈಂಡ್ ಮಾಡಿ ಅಂದರೆ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಶ್ರೀಗಂಧದ ಪುಡಿ ಇದನ್ನು ಹಾಕ್ಕೊಂಡು ಇದನ್ನು ನಾನು ಬೀಟ್ರೂಟ್ ಜ್ಯೂಸಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ ನಮ್ಮ ಫೇಸ್ ಪ್ಯಾಕ್. ಓಕೆನಾ? ಮತ್ತು ಅಲೋವೆರಾ ಜೆಲ್ ಬೇಕು, ಮತ್ತು ನಾನು ಮಾಡ್ಕೊಂಡಿರೋ ರೈಸ್ ಟೋನರ್ ಬೇಕು ಇವತ್ತಿನ ವೀಡಿಯೋ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫೈನ್. ಇದು ರೈಸ್ ವಾಟರ್ ಮಾಡಿಟ್ಕೊಂಡಿದ್ದೆ ನಾನು, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇದ್ರ ವೈಟ್ ವೀಡಿಯೋನ. ಬನ್ನಿ ಇವತ್ತಿನ ವೀಡಿಯೋ ನೋಡೋದ್ರಿಲ್ಲ. ಫಸ್ಟು ನಾನು ಅಲೋವೆರಾ ಜೆಲ್ ತೊಗೊಳ್ತೀನಿ. ಅಲೋವೆರಾ ಜೆಲ್ಲಲ್ಲಿ ನಮಗೆ ಯಥೇಚ್ಛವಾಗಿ ಮಿನರಲ್ಸು, ವಿಟಮಿನ್ಸ್ ಇದೆ. ಈ ಗಿಡದ ಅಲೋವೆರಾ ಜೆಲ್ ಏನಾಗುತ್ತೆ ಅಂತಂದರೆ ನಮಗೆ ಅದು ಬ್ಯಾಕ್ಟೀರಿಯಾಸ್ ಇರುತ್ತೆ. ನಾವೆಷ್ಟು ಕ್ಲೀನ್ ಮಾಡಿದ್ರೂ ಅದು ಹೋಗುತ್ತೆ ಅನ್ನೋ ಗೊತ್ತಿಲ್ಲ. ನೋಡಿ, ಈ ಅಲೋವೆರಾ ಜೆಲ್ಲು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಬಾಟ್ಲಿಗೆ ಅದಕ್ಕೆ ವ್ಯತ್ಯಾಸ ಗೊತ್ತಾಗಲ್ಲ ಅಲ್ವಾ? ಸೊ ನಾನು ಅದಕ್ಕೆ ಅದು ಹೇಳೋದು. ಸುಮಾರು ಜನ ಡೇ ಕ್ರೀಮ್ ಕೇಳ್ತಿದ್ದಾರೆ. ನೀವು ಆಲ್ಮಂಡ್ ಡೇ ಕ್ರೀಮ್ ಯೂಸ್ ಮಾಡ್ಬೋದು, ಕೇಸರ್ ಆಲ್ಮಂಡ್ ಡೇ ಕ್ರೀಮ್ ಯೂಸ್ ಮಾಡ್ಬೋದು, rice kesar almond day cream use ಮಾಡ್ಬೋದು. ಅದೆಲ್ಲ ನಿಮಗೆ ಬೇಕು ಅಂದರೆ ವೀಡಿಯೋಸ್ ಬರುತ್ತೆ. ನನಗೇನಾದ್ರು ರಿಕ್ವೆಸ್ಟ್ ಯಾರಾದರೂ ಕಳಿಸಿದ್ರೆ ಡೆಫಿನೆಟಾಗಿ ವೀಡಿಯೋಸ್ ಮಾಡ್ತೀನಿ. ಓಕೆ. ಮತ್ತು ಈ ಥರ ನಾನು ರೈಸ್ ವಾಟ್ರ್ ಮಾಡಿಟ್ಕೊಂಡಿದ್ದೆ, ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ಸುಮಾರು ಸಲ ರೈಸ್ ವಾಟ್ರದ್ದು. ಇದನ್ನು ಸ್ಪ್ರೇ ಮಾಡ್ಕೊಳ್ತಾರೆ, ಫ್ರೆಶ್ಶಾಗಿ ಮಾಡ್ಕೊಳ್ಳಿ 3 ದಿನಕ್ಕೆ ಒಂದು ಸಲ. ಓಕೆನಾ? ಚೆನ್ನಾಗಿ ಮಸಾಜ್ ಮಾಡಿ ಒಂದು 10 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಫೈನ್. ಓಕೆನಾ? ನಿಮಗೆಲ್ಲ ಪಿಗ್ಮೆಂಟೇಷನ್ ಇದೆಯೋ ಆ ಥರ ಮಾಡ್ಕೊಳ್ಳಿ. ಒಂದು 10 ಮಿನಿಟ್ಸ್ ಹೀಗೆ ಇರಲಿ. ಆಮೇಲೆ ನಾನು ಪ್ಯಾಕ್ ಹಾಕ್ತೀನಿ, ಅದೆಲ್ಲ ಫುಲ್ಲು ಪೆನಿಟ್ರೇಟ್ ಆಗಿರಬೇಕು ಒಳಗಡೆ. ಓಕೆನಾ? 10 ಮಿನಿಟ್ಸ್ ಬಿಟ್ಟಿದ್ದೆ. ಈಗ ನಾನು ಅಲೋವೆರಾ ಜೆಲ್ಲು ನೋಡಿ ಎಷ್ಟು ಕ್ಲಿಯರ್ ಆಗಿದೆ ನನ್ನ ಸ್ಕಿನ್ನು ಟಚ್ಡು. ಅದಕ್ಕೆ ಹೇಳೋದು, ನಾವು ಚಾಯ್ಸ್ ಆಫ್ ಪ್ರಾಡಕ್ಟ್ಸ್ ಮಾಡ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವಾಗ ನಾನು ತೊಗೊಂಡಿರೋ ತುಳಸಿನೂ ಅಷ್ಟೇ ನೋಡಿ, ನೀಟಾಗಿ ತುಳಸಿ ಇದೆ, ಅಶ್ವಗಂಧ ಇದೆ, ಮತ್ತು ಸ್ಯಾಂಡಲ್ವುಡ್ ಪೌಡ್ರ್ ಇದೆ. ಫೈನ್.
ಶ್ರೀಗಂಧ ಸ್ಕಿನ್ ವೈಟ್ನಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ. ತುಳಸಿ ಮತ್ತು ಅಶ್ವಗಂಧ ಪಿಗ್ಮೆಂಟೇಷನಲ್ಲಿ ಮೆಲಸ್ಮಾ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ. ಸೊ ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಸುಮಾರು ಒಂದು 8 ಮಿನಿಟ್ಸ್ ಆಗಿದೆ. ಓಕೆ, ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಡೈಲಿ ಮಾಡಿ, ನಿಮಗೆ ಗೊತ್ತಿಲ್ಲ ಒಂದಿನ ಡೆಫಿನೆಟಾಗಿ ಹೋಗುತ್ತೆ. ಫೈನ್. ಅದಕ್ಕೆ ಸುಮಾರು ಜನ ಎಕ್ಸಾಂಪಲ್ ಇದ್ದಾರೆ. ಸೊ ನೋಡಿ, ಕ್ಲಾರಿಟಿ ನೋಡಿ. ಸೊ ಆಲಮ್ ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಡೆಫಿನೆಟಾಗಿ ಬಿಡಬೇಡಿ, ಯೂಸ್ ಮಾಡಿ. ಎಷ್ಟೋ ಜನಕ್ಕೆ ಪಿಂಪಲ್ಸ್ ಹೋಗುತ್ತೆ ಆಲಮಲ್ಲಿ. ಫೈನ್. ತುಳಸಿ ಗಿಡ ಇತ್ತು, ಜಾಸ್ತಿ ಇತ್ತು ಅಂದರೆ ತುಳಸಿ ಎಲೆದು ಎಕ್ಸ್ಟ್ರಾಕ್ಟ್ ತೊಗೊಳ್ಳಿ ಅಥವಾ ಕ್ರಷ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಟ್ಯಾಪ್ ವಾಟ್ರಲ್ಲಿ ವಾಶ್ ಮಾಡಿ, ಒಂದ್ಸಲ ಕುಡಿಯೋ ನೀರಲ್ಲಿ ವಾಶ್ ಮಾಡಿ, ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಫೈನ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಮುಖ ತೊಳೆಯೋದೇ ಬೇಡ, ಅಷ್ಟು ಕ್ಲಿಯರ್ ಆಗಿದೆ ಸ್ಕಿನ್. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನೋ ನಿಮ್ಗೆ ಡೌಟ್ಸ್ ಇದ್ದರೆ ನನಗೆ let me no. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ನಂಬರ್ 1 ಪ್ಯಾಚ್ ಟೆಸ್ಟ್ ಮಾಡಬೇಕು. ಎರಡನೇದು ಪೇಷನ್ಸೇ ಬೇಕು. ಯಾವುದೇ ಆಗಲಿ ಲೈಫಲ್ಲಿ ಅಷ್ಟು ಈಸಿಯಾಗಿ ಸಿಕ್ಬಿಡಲ್ಲ. ಓಕೆನಾ? ಮಾಡಬೇಕಾ ಹೋಗಬೇಕಾ ಅಂತ ನಾನು ಈಗಾಗಲೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಸುಮಾರು ಜನದ್ದು. ಸೊ ಆ ನಿಟ್ಟಿನಲ್ಲಿ ಅದು ನಿಮ್ಮ personal choice. Okay, you can wait, wait ಮಾಡಿ ಯೂಸ್ ಮಾಡಿ. ಇಲ್ಲ ಕೆಮಿಕಲ್ ಪೀಲಿಂಗ್ ಹೋಗಿ, ನಾನೇ ಹೇಳ್ತೀನಿ, ಅದು ಫಾಸ್ಟಾಗಿ ನಿಮಗೆ ರಿಯಾಕ್ಷನ್ ಕೊಡುತ್ತೆ, ಪಿಗ್ಮೆಂಟೇಷನ್ ತೆಗೆಯುತ್ತೆ. ಬಟ್ ಅದ್ರ ಸೈಡ್ ಎಫೆಕ್ಟ್ಸ್ ನಾನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಸೈಡ್ ಎಫೆಕ್ಟ್ಸ್ ನಾನು ಹೇಳಲ್ಲ. ನಿಮಗೆ ಬೇಗ ಅರ್ಜೆಂಟಾಗಿ ಬೇಕು ಅಂತ ನಂಗೆ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಟ್ರೈ ಮಾಡೋಂಗಿದ್ರೆ ಮಾಡಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 dots like, share, subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.